ಹಾಯ್, ಹಲೋ, ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕಾನ್ ಕೂಡ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಪ್ರತಿ ವಿಡಿಯೋನು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆ್ಯಂಡ್ ಇವತ್ತು ನನ್ನ ಬರ್ತ್ಡೇ. ಆ್ಯಂಡ್ ಅಮ್ಮ ನೈಟೇ ಕೇಕ್ ಕಟ್ಟೆಲ್ಲ ಮಾಡಿಸಿದ್ರು. ದಿಢೀರಂತ ಹನ್ನೆರಡು ಗಂಟೆಗೆ ಎದ್ದೊಳಿಸ್ಬಿಟ್ರ. ನನಗಂತೂ ಸಿಕ್ಕಾಪಟ್ಟೆ ಭಯ ಆಗೋಯ್ತು. ನಿದ್ದೆ ಚೆನ್ನಾಗಿ ಮಾಡ್ತಾಯಿದ್ದೆ. ಆಮೇಲೆ ಕೇಕ್ ಕಟ್ ಮಾಡಿದ್ದು ಅಂತ ಹೇಳಿ ಕೇಕ್ ಕಟ್ ಮಾಡಿಸಿದ್ರು. ಆ್ಯಂಡ್ ನಾನು ಯಾವುದೇ ರೀತಿ ರೆಡಿಯಾಗಿರಲಿಲ್ಲ. ಹೇಗೆ ಮಲಗಿದ್ನೋ ಹಂಗೆ ಕೇಕ್ ಕಟ್ ಮಾಡಿದ್ದೀನಿ. ಆ್ಯಂಡ್ ನೋಡಬೇಕು ಈ ದಿನ ಹೇಗಿರುತ್ತೆ ಅಂತ. ಆ್ಯಂಡ್ ನಾನು ಈ ಸಲ ಏನೂ ಸೆಲೆಬ್ರೇಟ್ ಮಾಡೋಕ್ಕೆ ಇಷ್ಟ ಇರಲಿಲ್ಲ, ಯಾಕಂದರೆ ಪಾಪು ಇದ್ದಾಳೆ ಅಲ್ವಾ, ಬೇಡ ಅಂತ ಅಂದ್ಕೊಂಡಿದ್ದೆ ಸುಮ್ಮನೆ. ಬೆಳಿಗ್ಗೆ ಲೇಟಾಗಿತ್ತು. ಸ್ನಾನ ಎಲ್ಲ ಮುಗಿಸಿ ತಿಂಡಿ ಮಾಡ್ತಾಯಿದ್ದೆ. ಆ್ಯಂಡ್ ಇವತ್ತೇನು ಪ್ಲ್ಯಾನಿಂಗ್ ಇಲ್ಲ ಅಂತ ಅಂದ್ಕೊಂಡಿದ್ದೆ. ಅಂದರೆ ಅಮ್ಮ ಅಲ್ಲಿಗೆ ಸಡನ್ನಾಗಿ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡಿದ್ವಿ. ಇಷ್ಟೊತ್ತಾಗಿದೆ. ಆ್ಯಂಡ್ ಬೆಳಿಗ್ಗೆ ಲೇಟ್ ಕೂಡ ಆಗಿತ್ತು ಎದ್ದೇಳಿದ್ದು. ಎಲ್ಲ ತಿಂಡಿ ಮುಗಿಸಿ, ಮನೆ ಕೆಲಸ ಎಲ್ಲ ಮಾಡಿ, ಎಲ್ಲರೂ ಸ್ನಾನ ಮಾಡಿ ಆ್ಯಂಡ್ ಪ್ಯಾಕಿಂಗ್ ಎಲ್ಲ ಮಾಡಿ ಸಡನ್ನಾಗಿ ಆ್ಯಂಡ್ ಸಂಜೆಗೆ ಇದ್ದಿದ್ದಲ್ವ ಬಸ್ ಅಂತ ಹೇಳಿ ಪ್ಲ್ಯಾನಿಂಗ್ ಆಯಿತು. ಆ್ಯಂಡ್ ಏನು ಬುಕ್ಕಿಂಗ್ ಕೂಡ ಆಗಿರಲಿಲ್ಲ ಬಸ್ಸು. ಸಿಂಪಲಾಗಿ ರೆಡಿ ಆದ್ವಿ. ಯಾಕಂದರೆ ಬೆಳಿಗ್ಗೆ ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ನೈಟ್ ಜರ್ನಿ ಆಗಿರೋದ್ರಿಂದ ರೆಡಿ ಆಗೋದೇನು ಬೇಡ, ಸಿಂಪಲಾಗಿ ಹೋಗೋಣ ಅಂತ ಹೇಳಿ ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೊರಟ್ವಿ. ಆ್ಯಂಡ್ ನಮಗೆ ಬಸ್ ಇದ್ದಿದ್ದು ಹಾಸನಿಗೆ ಹೋಗಬೇಕಿತ್ತು ಫಸ್ಟ್, ಯಾಕಂದರೆ ಡೈರೆಕ್ಟ್ ಇರಲಿಲ್ಲ ಇಲ್ಲಿಂದ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಅಂತ ಹಾಸನಿಗೆ ಹೋಗಿ ಅಲ್ಲಿಂದ ಡೈರೆಕ್ಟ್ ಹೋದ್ವಿ. ಆ್ಯಂಡ್ ಧರ್ಮಸ್ಥಳಕ್ಕೆ ಹೋಗಲಿಲ್ಲ, ಯಾಕಂದರೆ ಕಡೇ ಕಾರ್ತಿಕ್ ಮಾಸ ಆಗಿರೋದ್ರಿಂದ ಲಕ್ಷ ದೀಪೋತ್ಸವ ಇರುತ್ತೆ, ತುಂಬ ರಶ್ ಇರ್ತಾರೆ ಅಂತೇಳಿ ಬರೀ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿದ್ವಿ. ಆ್ಯಂಡ್ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗೋದರಲ್ಲಿ night almost twelve thirty, one o'clock or one thirty ಏನೋ ಆಗಿತ್ತು. ಎಷ್ಟೊಂದು ವೆಹಿಕಲ್ಸ್ ಓಡಾಡ್ತಾಯಿತ್ತು ಅಂದರೆ ಆರಾಮಾಗಿ ಹೋಗಿದ್ವಿ. ಆ್ಯಂಡ್ ಬಸ್ ನಿಲ್ಲಿಸಿದ ತಕ್ಷಣ ಅಲ್ಲೇ ರೂಮ್ ಸಿಕ್ತು ನಮಗೆ ಪಕ್ಕದಲ್ಲೇ, ದೇವಸ್ಥಾನಕ್ಕೂ ನಿಯರ್ ಬೈ ಹತ್ರನೇ ಇತ್ತು. ಆ್ಯಂಡ್ ಚೆನ್ನಾಗಿತ್ತು ರೂಮ್, ತುಂಬ ನೀಟಾಗಿ ವರ್ತ್ ಅನಿಸ್ತು ನಮಗೆ ಕೊಟ್ಟಿದ್ದ ಅಮೌಂಟಿಗೆ. ಆ್ಯಂಡ್ ಬಿಸಿನೀರು ಕೂಡ ತುಂಬ ಚೆನ್ನಾಗಿ ಬಂತು. ಪಾಪು ಅಳ್ತಾಳೇನೋ ಅಂದು ತುಂಬ ಹಿಂಸೆ ಆಗುತ್ತೇನೋ ಅಂತ ಅಂದ್ಕೊಂಡಿದ್ದೆ, ಬಟ್ ಅವಳು ಆರಾಮಾಗಿದ್ಲು. ಆ್ಯಂಡ್ ನನಗೂ ಫೀಡ್ ಮಾಡೋದಕ್ಕೆಲ್ಲ ಹಿಂಸೆ ಆಗುತ್ತೆ ಅಂದ್ಕೊಂಡಿದ್ದೆ, ಬಟ್ ನಾನು ನೈಟ್ ಜರ್ನಿ ಆಗಿದ್ದರಿಂದ ಆರಾಮ ಅನಿಸ್ತು. ಆ್ಯಂಡ್ ಸೀಟ್ ಕೂಡ ತುಂಬ ಖಾಲಿ ಇತ್ತು, ಆರಾಮಾಗಿ ಕೂತ್ಕೊಂಡು ಹೋಗಿದ್ವಿ. ಆ್ಯಂಡ್ ಬಂದ ತಕ್ಷಣ ಪಾಪುನ ಮಲಗಿಸಿದ್ವಿ.
ಇವಾಗ ರೂಮೆಲ್ಲ ಮಾಡಾಯಿತು. ಇನ್ನು ಒಂದು ಒಂದು ತ್ರೀ ಅವರ್ಸ್, ಇವಾಗ ಆಲ್ಮೋಸ್ಟ್ ತ್ರೀ ಓ ಕ್ಲಾಕ್ ಆಗಿದೆ ಬೆಳಗಿನ ಜಾವ. ಒಂದು ತ್ರೀ ಅವರ್ಸ್ ಇಲ್ಲಾಂದರೆ ಫೋರ್ ಅವರ್ಸ್ ಚೆನ್ನಾಗಿ ನಿದ್ದೆ ಮಾಡಿ ಆಮೇಲೆ ದೇವಸ್ಥಾನಕ್ಕೆ ಹೋಗಬೇಕು. ಫಸ್ಟ್ ಇವಾಗ ಫಸ್ಟ್ ಸ್ವಲ್ಪ ನಿದ್ದೆ ಮಾಡ್ಕೊತೀವಿ. ಬಸ್ಸಲ್ಲಂತೂ ಒಂದು ಸ್ವಲ್ಪನೂ ನಿದ್ದೆ ಮಾಡಿಲ್ಲ ಇವತ್ತು. ಪಾಪು ಮಲಗಿದ್ದಾಳೆ. ಫಸ್ಟು ನಿದ್ದೆ ಮಾಡಿ ಆಮೇಲೆ ಬೆಳಗ್ಗೆ ಸಿಗ್ತೀನಿ.
ಹೆಂಗೋ ಸ್ವಲ್ಪ ನಿದ್ದೆ ಆಯಿತು. ಆ್ಯಂಡ್ ಬೆಳಗ್ಗೆ ಎದ್ದ ತಕ್ಷಣ ಚೆನ್ನಾಗಿ ಸ್ನಾನ ಎಲ್ಲ ಮಾಡಿದ್ವಿ. ಆ್ಯಂಡ್ ತುಂಬ ಚೆನ್ನಾಗಿ ಬಿಸಿನೀರು ಬರ್ತಾಯಿತ್ತು. ನಾವು ಒಂದು ಎರಡು ಮೂರು ಸಲ ಬಂದಿದ್ದೀವಿ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ. ನಾವು ಯಾವುದು ಎಲ್ಲಿ ಸ್ಟೇ ಆಗಿದ್ದೀವಿ ಅಷ್ಟು ಚೆನ್ನಾಗಿ ಬಂದಿರಲಿಲ್ಲ ಬಿಸಿನೀರು, ಬಟ್ ಇಲ್ಲಿ ತುಂಬ ಚೆನ್ನಾಗಿ ಬಿಸಿನೀರು ಬಂತು. ಆ್ಯಂಡ್ ಎಲ್ಲ ಸ್ನಾನ ಎಲ್ಲ ಮಾಡಿ ಮಕ್ಳಿಗೂ ರೆಡಿ ಮಾಡಿ ನಾವು ರೆಡಿ ಆಗ್ತಾಯಿದ್ವಿ. ಆ್ಯಂಡ್ ಇಲ್ಲೇ ಹೋಟೆಲ್ ಫೆಸಿಲಿಟಿ ಕೂಡ ಇತ್ತು. ಇಲ್ಲೇ ಕಾಫಿ ಟೀ ಎಲ್ಲ ಕುಡಿದು ರೆಡಿ ಆಗ್ತಾಯಿದ್ದೀವಿ.
ನಾನು ಸೀರೆ ಹಾಕ್ಕೋಬೇಕು ಅಂತೇಳಿ ಸೀರೆ ತೊಗೊಂಡು ಹೋಗಿದ್ದೆ, ಬಟ್ ಅದು ಅನ್ಕಂಫರ್ಟಬಲ್ ಆಯಿತು ಅಂತ ಹೇಳಿ ಅಲ್ಲೇ ಒಂದು ಬೇರೆ ಸೀರೆ ತೊಗೊಂಡು ಹಾಕ್ಕೊಂಡೆ. ಮತ್ತು ದರ್ಶನಕ್ಕೆ ಹೋದ್ವಿ. ತುಂಬ ಚೆನ್ನಾಗಿ ದರ್ಶನ ಕೂಡ ಆಯಿತು, ಬೇಗ ಆಯಿತು ದರ್ಶನ, ರಶ್ ಇರಲಿಲ್ಲ ಅಷ್ಟು. ಆ್ಯಂಡ್ ಎಲ್ಲ ಧರ್ಮಸ್ಥಳದಲ್ಲಿ ರಶ್ ಇರುತ್ತೆ ಅಲ್ವ, ಅದರಿಂದ ಇಲ್ಲೇನು ಅಷ್ಟು ರಶ್ ಇರಲಿಲ್ಲ. ಹೋದ ತಕ್ಷಣ ದರ್ಶನ ಎಲ್ಲ ಮುಗಿಸ್ಕೊಂಡು ಆ್ಯಂಡ್ ಅಲ್ಲೇ ಪ್ರಸಾದ ಸಿಕ್ತು, ತಿಂದ್ವಿ. ಆ್ಯಂಡ್ ಇವಾಗ ಆದಿ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದಿದ್ದೀವಿ. ಆ್ಯಂಡ್ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದವರು ಆಲ್ಮೋಸ್ಟ್ ಇಲ್ಲಿಗೆ ಬರಲೇಬೇಕು, ಬಂದು ಹೋಗ್ತಾರೆ. ಆ್ಯಂಡ್ ಇಲ್ಲೂ ನೀರೆಲ್ಲ ಕಮ್ಮಿ ಆಗಿಬಿಟ್ಟಿದೆ ಸ್ವಲ್ಪ. ಹೋಗಿ ಇವಾಗ ಇಲ್ಲಿ ದರ್ಶನ ಮಾಡ್ಕೊಂಡು ಹೋಗಬೇಕಿತ್ತು. ಮತ್ತು ಇಲ್ಲೆಲ್ಲ ನೋಡಿ ಮನೆ ಕಟ್ಟಿದ್ರೆ ಏನೋ ಕಟ್ತೀವಿ ಅಂತಂದರೆ ಇಲ್ಲಿ ಕಲ್ಲು ನಿಂತ್ಕೊಳ್ಳುತ್ತೆ, ಇಲ್ಲಾಂದರೆ ಬಿದ್ದೋಗ್ಬಿಡುತ್ತೆ ಅಂತೇಳಿ ಇದು ಮಾಡ್ತಾರೆ. ಆ್ಯಂಡ್ ನಾವು ಕೂಡ ನಿಲ್ಲಿಸಿದ್ವಿ. ಇಲ್ಲಿ ಕೂಡ ಚೆನ್ನಾಗಿ ದರ್ಶನ ಆಯಿತು. ಆ್ಯಂಡ್ ತುಂಬ ನೀರು ಕಮ್ಮಿ ಆಗೋಗಿತ್ತು. ಹೋದ ಸಲ ಬಂದಾಗ ತುಂಬ ಚೆನ್ನಾಗಿತ್ತು, ನೀರೆಲ್ಲ ಜಾಸ್ತಿ ಇತ್ತು. ಆ್ಯಂಡ್ ಅಲ್ಲಿ ಹಾವು ಕೂಡ ನೋಡಿದ್ವಿ ನಾವು. ಆ್ಯಂಡ್ ದರ್ಶನ ಎಲ್ಲ ಮುಗಿಸ್ಕೊಂಡು ಇವಾಗ ರೂಮ್ ಕಡೆ ಹೋಗ್ತಾ ಇದ್ವಿ. ಆಮೇಲೆ ಆನೆ ಕೂಡ ನೋಡಿದ್ವಿ. ಅದು ಸ್ವಲ್ಪ ಹತ್ರ ಬರ್ತಿದ್ದಾಗಲೇ ಭಯ ಆಗ್ತಾಯಿತ್ತು, ಮಕ್ಕಳೆಲ್ಲ ಇದ್ರಲ್ವ ಅಂತ ಹಿಂಗೆ ಸೈಡಲ್ಲಿ ನಿಂತಿದ್ವಿ. ಅದು ರೋಡ್ ಕ್ರಾಸ್ ಮಾಡಿಬಿಡ್ಲಿ, ನಾವು ಹೋಗೋಣ ರೂಮ್ ಕಡೆ. ಆ್ಯಂಡ್ ಚೆಕ್ಔಟ್ ಮಾಡಿಬಿಟ್ಟು ಇವಾಗ ಹೊರಟ್ಬಿಡೋಣ. ಇದೊಂದೇ ಕುಕ್ಕೆಗೆ ಹೋದರೆ ಬೇರೆ ಯಾವುದೋ ದೇವಸ್ಥಾನಕ್ಕೆ ಹೋಗೋಂಗಿಲ್ಲ ಅನ್ನೋದು ಅಂತಾರಲ್ವ, ಅದರಿಂದ ಬೇರೆ ಕಡೆ ಎಲ್ಲೂ ಹೋಗಲಿಲ್ಲ. ಡೈರೆಕ್ಟ್ ಇವಾಗ ಮೈಸೂರು ಬರೋಣ ಅಂತೇಳಿ ಹೋಗ್ತಾಯಿದ್ವಿ. ನಾವು ಸ್ಟೇ ಆಗಿದ್ದು ಬಂದು ಇಲ್ಲೇ. ಆ್ಯಂಡ್ ಯಾರಿಗಾದರೂ ಇದ್ರದ್ದು ಕಾಂಟ್ಯಾಕ್ಟ್ ಬೇಕು ಅಂತ ಕಾಮೆಂಟ್ ಮಾಡಿ, ನಾನು ಕಾಮೆಂಟಲ್ಲಿ ಹೇಳ್ತೀನಿ, ನಂಬರ್ ಸೆಂಡ್ ಮಾಡ್ತೀನಿ. ಆ್ಯಂಡ್ ತುಂಬ ನೀಟ್ನೆಸ್ ಆ್ಯಂಡ್ ಚೆನ್ನಾಗಿದೆ, ಫೆಸಿಲಿಟಿ ಕೂಡ, ಹೋಟೆಲ್ ಕೂಡ ಇದೆ. ಆ್ಯಂಡ್ ಬಿಸಿನೀರು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಯಾರಿಗಾದರೂ ಹೆಲ್ಪ್ ಆಗ್ಬೋದು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋದರೆ ಅಂತ. ಅದು ಮತ್ತು ಇವಾಗ ನಾವು ಲಗೇಜೆಲ್ಲ ಪ್ಯಾಕ್ ಮಾಡಿಕೊಂಡು ಹೊರಡೋ ಟೈಮ್ ಆಯಿತು. ಅಂದು ಬಂದು ಸ್ವಲ್ಪ ರೆಸ್ಟ್ ಮಾಡಿದ್ವಿ, ಒಂದು ಹಾಫ್ ಆನ್ ಅವರೆಲ್ಲ ಕೂತು ಹರಟೆ ಹೊಡ್ಕೊಂಡು ಪ್ಯಾಕೆಲ್ಲ ಮಾಡ್ಕೊಂಡು ಹೊರಟ್ವಿ ಇವಾಗ. ಆ್ಯಂಡ್ ತುಂಬ ವರ್ತ್ ಅನಿಸುತ್ತೆ ರೂಮು. ಆ್ಯಂಡ್ ಕಮ್ಮಿ ಕೂಡ ಮಾಡ್ಕೊತಾರೆ ಹೇಳಿದ್ರೆ, ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ ಅಂದರೆ ಒಂದು ಹಂಡ್ರೆಡ್ ಟು ಹಂಡ್ರೆಡ್ ಕಮ್ಮಿ ಮಾಡ್ಕೊತಾರೆ. ಸರಿ ಅಂತ ನಾವು ಹೊರಟ್ವಿ. ಆ್ಯಂಡ್ ನನ್ನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ಸದ್ಯಕ್ಕೆ. ಆ್ಯಂಡ್ ಇವಾಗ ಈ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಹೊಸ ವ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ಬಾಯ್.